ಬೈಲಹೊಂಗಲ ತಾಲೂಕಿನ ಸುಕ್ಷೇತ್ರ ನಯಾನಗರ ಗ್ರಾಮದಲ್ಲಿ ಶ್ರೀ ಸುಖದೇವಾನಂದ ಮಹಾಶಿವಯೋಗಿಗಳ ಜಾತ್ರಾ ಮಹೋತ್ಸವವು ದಿನಾಂಕ ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಜರುಗಿತು ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಶ್ರೀ ಸುಖದೇವಾನಂದ ಮಹಾಸ್ವಾಮಿ ಯೋಗಿಗಳ ಕರ್ತೃಗದ್ದಿಗೆಗೆ ಅಲಂಕಾರ ಕೂಡ ಜರುಗಿತು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಶ್ರೀಮಠದ ಪೂಜ್ಯರ ಸಾನ್ನಿಧ್ಯದಲ್ಲಿ ಹಾಗೂ ರಾಜಕೀಯ ಗಣ್ಯ ಮಾನ್ಯರ ಸಮ್ಮುಖದಲ್ಲಿ ಸಾಮೂಹಿಕ ವಿವಾಹವು ಕೂಡ ಜರುಗಿದವು ನಂತರ ಸಕಲ ವಾದ್ಯ ವೈಭವಗಳೊಂದಿಗೆ ಶ್ರೀಗಳ ಅಡ್ಡ ಅಂಗಿರುಚಿಯವೂ ಕೂಡ ಜರುಗಿತು ಸುಖದೇವಾನಂದ ಶಿವೀಶ್ವರ ಮರಾಜಕಿ ಚಂದ್ರಶೇಖರ ಶಿವಗೀಶ್ವರ ಮರಾಜಕಿ ಈ ಅಡ್ಡಪಲ್ಲಕ್ಕೆ ಉತ್ಸಾಹಕ ಎಲ್ಲರೂ ಒಂದು ಐದು ನಿಮಿಷ ತಮ್ಮ ಹೆಗಲನ್ನ ಕೊಡಿ ನಿಮ್ಮ ಬಾಲಿನಲ್ಲಿ ನಿಮ್ಮ ಕಷ್ಟ ಸಂಕಷ್ಟರಿಗೋಸ್ಕರ ಮಾಡಿದಾರ ಚಿತ್ಸವ ಹಾಳಿದ ಪಟ್ಟಿ ಅಂಗಾರ ಚಿಕ್ಕ ಸಾಂಗಷಿಕರಿಂದ ಎಲ್ಲರೂ ಅಡ್ಡಪಲ್ಲಕ್ಕೆ ಉತ್ಸವದಲ್ಲಿ ಹಾಜರಾಗ್ತು ತಾವೆಲ್ಲರೂ ಕೂಡ ಜನರಿಗೆ ಹೆಚ್ಚು ವೃತ್ತಿ ಅಸಮಕ್ಕೆ ಉತ್ಸವದಲ್ಲಿ ಕೊಟ್ಟ ನೀವು ನಗಲು ಕೊಟ್ಟಿದ್ದಾಗ ವೃದ್ಧರು ನಿಮ್ಮ ಬಾಡಿನಲ್ಲಿ ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳಿಗೆ ಹೊಸ ತಾವು ಬಿಟ್ಟು ಎಲ್ಲವನ್ನು

ಒಂದು ಕಡೆ ಸುಖ ಅಲ್ಲ ಒಂದು ಕಡೆ ಮಳೆ ಆಗದಾ ರಾಜ್ಯದೊಳಗ ಇದ್ದ ಜಾಗ ಅಲಗಾಡಿತ್ತಪ್ಪ ಇದ್ದ ಜಾಗ ಅಲ್ಗಾಡಿದಿತ್ತಾ ಅಲ್ಲಿಗಾಡಿದ ಜಾಗದ ಇನ್ನೊಬ್ಬ ಪುತ್ತಾ ತುಂಬಿದ ಕೊಡ ತುಳುಕಿತ್ತಪ್ಪ ತುಳುಕಿದ ಕೊಡ ನಾವು ಉಳಿದಿತ್ತಪ್ಪ ತುಂಬಿದ ಕಡ ತುಳುಕಿತಪ್ಪ ತುಳುಕಿದ ಕೊಡ ಉಳಿದಿತ್ತಪ್ಪ ಗಡಿಯೊಳಗೆ ವಿರಸ ಹಾಕಿತ್ತ ಗಡಿಯೊಳಗೆ ವಿರಸ ಹಾಕಿತ್ತ ಜಗತ್ತಿನೊಳಗ ಭೂಮಿ ಅಲ್ಲೆಲ್ಲೇ ಅಲಗಾಡಿತ್ತಪ್ಪ ಬೆಂಕಿ ಬಿರುಗಾಡು ಹೆಚ್ಚಾಗ್ಯಾವಪ್ಪ ಬೆಂಕಿ ಬಿರುಗಾಡಿ ಹೆಚ್ಚಾಗಿದ್ದವ ಜಾತಿ ವಿರಸಿ ಹೆಚ್ಚಾಗಿತ್ತಪ್ಪ